ಎಸ್ ಮಾತೆರೆಗ್ಲ ನಮಸ್ತೆ, Jodi Pakkilu ಯೂಟ್ಯೂಬ್ ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ಇರುವತ್ತಾಜಿನ ತಾರೀಕು ಓಟದ ದಿನ, ಏಪ್ರಿಲ್ ಇರುವತ್ತಾಜಿನ ತಾರೀಕು. ಅಂಚಾದ ದಯಮಂತದ ಮಾತೆರ್ಲ vote ಒಂಜಿ ಮಿಸ್ ಮನ್ಪೊಚ್ಚಿ. ಈ ವ್ಲಾಗ್ ಅಪ್ಲೋಡ್ ಮನ್ಪುನ ಚೂರು ಲೇಟ್ ಆವು, ಅಂಡ vote ದಯಮಂತದ ಏರ್ನಲ ಮಿಸ್ ಆಯರ ಬೆಲೆ. ದಯಪಂಡ ಪ್ರತಿಯೊಂಜಿ ಓಟುಲ ಮಸ್ತ್ ಅಮೂಲ್ಯವಾಯಿನಂಚಿನ ನಮ್ಮ ಇಡೀ ದೇಶದ ಭವಿಷ್ಯ ನಮ್ಮ ಕೈಟ್ಲ ಉಂಡು. ನಮ್ಮ ಒಂಜಿ ಅಭ್ಯರ್ಥಿನ ಆಯ್ಕೆ ಮನ್ಪುನಾಗ ನಮ್ಮ ಮಸ್ತ್ ಯೋಚನೆ ಮನ್ಪುಡಾಪುಂಡು. ಅಂಚಾದ್ ಒಂಜಿ ಮುಖ್ಯವಾಯಿನ ಜವಾಬ್ದಾರಿ ನಮ್ಮ. ಇತ್ತೊಟ್ಟಿಗೆ ಎಂಕೊಂಜಿ ನೀ ಕಾರ್ಯಕ್ರಮ ಉಂಡು, ಭಕ್ತಿರಸ ಮಂಜರಿ ಕಾರ್ಯಕ್ರಮ ಕಟೀಲ್. ಅಂಚಾದ್ ಅವೇನ್ ಮುಗೀತದ ಏನು ಓಟದಡೆ ಬೋರ್ಡ್. ದಯಪಂಡ ನನ್ನ ಕೋಡೆ ಪ್ರೋಗ್ರಾಮ್ ಮುಗೀತು ಬಂದಾಗ ಲೇಟ್ ಆಂಡ್, ಬೇತೆ ಕಡೆ ಇತ್ತಂಡು ದೂರೋಡು. ಅಂಚಾದ್ ಅಲ್ತು ಬತ್ತದ ನಂಗೆ ಎಂಕ್ ಕಾಂಡೆ ಲೇಟ್ ಆದಿತ್ತೆ. ಕಟೀಲ ಪ್ರೋಗ್ರಾಮ್ ಮುಗೀತದ ಸೀದಾ ಪೋದು vote ಪಾಡ್ದು ಬೊಕ ಇಲ್ಲದಕ್ಲೆ vote ಪಾಡ್ರೆಲ್ಲೇ ತುಂಬ ಉಂಡು. ಬಲೆ ಪೋದು ಬರ್ಕ. ಇಂದು ಮೊಕ್ಕಲ್ನ ಊರು ಬಡಗಬೆಳ್ಳೂರು. ಮುಲ್ಪದ ಅಂದೆ ಮುಲ್ಪ ಅಲ್ಪ ಅಲ್ಪ ಬೂತ್ ಉಂಡು ರಡ್ಡ್. ಅಂಚೆನೆ ವೋಟಿಂಗ್ಲ ಮಾತ ಜನಕುಲು ಪೂರ ಪೋವೊಂದುಲ್ಲೆರ್ vote ಪಾಡ್ರೆ. ಯಾನ್ಲ ನನ್ನ ಪ್ರೋಗ್ರಾಮ್ ಆದ್ vote ಪಾಡ್ರೆ ಪೋಡಾತೆ. ಅಂಚದ್ ದಯಮಂತದ ಏರ್ಲ ಮಿಸ್ ಮನ್ಪೊಚ್ಚಿ, vote ಪಾಡ್ರೆ ಪೋಲೆ. ಈ ವ್ಲಾಗ್ ನಿಜವಾದ್ಲ ಮಸ್ತ್ ಲೇಟ್ ಆಂಡ್ ಪಾಡ್ ಪಾಡ್ನ. ದಯಪಂಡ vote ಏಪನೆ ಆತಂಡು ಇರುವತ್ತಾಜಿ ತಾರೀಕಿಗೆ. ದಯಮಂತದ ಬೇಜಾರ್ ಮನ್ಪೊಚ್ಚಿ, ಚೂರು ಅಂಚಿ ಇಂಚಿ ಗಡಿಬಿಡಿ ಆಂಡ್. ಎಸ್ ಇಡೆ ರೀಚ್ ಒಂದು ಬತ್ತೆ, ಕೈತಲ ಒಂದು ಬತ್ತೆ. ನಮಕ್ ಪದ್ರಾಡು ಗಂಟೆ ಹಿಡ್ದು ಎರಡು ಗಂಟೆ ಮುಟ್ಟ ಭಕ್ತಿರಸ ಮಂಜರಿ ಕಾರ್ಯಕ್ರಮ ಅಂತ ಬಂದಿತ್ತೇರಿ. ಪಂಡ ಆಮೇಟೆ ಎಂಟ್ರೆನ್ಸ್ ಅಲ್ಪ ಸ್ಟೇಜಿಗೆ ದೂರ ಆಪುಂಡು. ಅಂಚ ಮುಲ್ಪ ಬ್ಯಾಕ್ ಸೈಡ್ ಪೋಯರ ಬಂಡೇರಿ. ಮುಲ್ಪ ಸ್ಟೇಜ್ ಕೈತಲ ಆಪುಣಿಗೆ ಬ್ಯಾಕ್ ಸ್ಟೇಜಿಗೆ. ಸ್ಟೇಜ್ ದರೆ ರೀಚ್ ಆಯೆ ಅಲ್ಪ. ದೇಪಂಡ ಅಲ್ಪಡ್ದು ಮಸ್ತ್ ದೂರ ಆಪುಣಿಗೆ ಬರ್ರೆ. ಅಂಚಾದ್ ಬ್ಯಾಕ್ ಸ್ಟೇಜ್ ದಡೆ ಪೋಯರೆ ಬಂಡೇರಿ. ಒಂದು ಮೂಲು ಎದುರುಡೆ ಸ್ಟೇಜ್. ಅಂಚಾದ್ ಇತ್ತೆ ಒಂಚೂರು ಒಂಚೂರು ಬುಲ್ದಾದ್ ರಪ್ಪ ಪೋಡಿತ್ತ ಪೋಯಿ ಪ್ರೋಗ್ರಾಮ್ ಶುರು ಆವೊಂದು. ದಾಯೆ ಪಂಡ ನಾನು ಪದ್ನೆರಡು ಗಂಟೆಗೆ ಸ್ಟಾರ್ಟ್, ನಾನು ಒಂಜಿ ಕಾಲು ಗಂಟೆ ಶುರು ಆವು. ಸೌಂಡ್ ಚೆಕ್ ಪೂರ ಕರೆಕ್ಟ್ ಆಪುಂಡು. ಪೋಯಿ ಎಸಿಡೆ ಸ್ಟೇಜ್ ಕೈತಲೆ ಮೂಲು ವನಸ್ತ ವ್ಯವಸ್ಥೆ, ತಿಂಡಿದ ವ್ಯವಸ್ಥೆ ಪೂರ ಉಂಡು. ಬಾರಿ ಲೈಕ್ ಮಂದಿರ್ ಪೂರ ವ್ಯವಸ್ಥೆ ಎಲ್ಲ ಶಿಬರೂರು ಕೊಡಮಣಿತ್ತಾಯ ಕ್ಷೇತ್ರಡ್. ಅಂಚನೆ ಉಂದು ನಮ್ಮ ಸ್ಟೇಜ್. ಪುಷ್ಕಲ್ ಕುಮಾರ್ ಸರ್, ತೋನ್ಸೆ ಪುಷ್ಕಲ್ ಕುಮಾರ್ ಸರ್ ಮಸ್ತ್ ಒಂಜಿ ಪುಗರ್ತದ ವ್ಯಕ್ತಿ. ಇನ್ನಿತ ನಮ್ಮ ಕಾರ್ಯಕ್ರಮನ ಫುಲ್ ಸುಧಾರ್ತು ಕೊರ್ಪುನಾರ್. ನಮ್ಮ ಸೌಮ್ಯ ಭಟ್ ಮೆರ್ನ ತಂಡದ ಕಾರ್ಯಕ್ರಮ. ನಾನಿ ಭಟ್ ಅಂಚನೆ ಸೌಮ್ಯ ಭಟ್ ಸರ್ ಉಲ್ಲೆ. ಇದು ಸ್ಟೇಜ್ ನಮ್ಮ ಎಲ್ಲ ಜನ ಬೈತೀರಿ ಒಂತೆ ಪೊರ್ತುಡು ಶುರು ಅವಳು ಎರಡು ಜನ ಕಂಡನಿ ಬಡಿದಿ.
ಪೂರ ಪಿದಡೊಂದುಲ್ಲ. ರಡ್ಡ್ ಗಂಟೆ ಪಂಡ ಕರೆಕ್ಟ್ ಟೈಮ್ಗೆ ಮುಗೀತದೆ. ದಾಯೆ ತಾಳ ಮದ್ದಾಳೆ ಉಂಡು, ಅಂಚಾದ್ ಬೇಗ ಮುಗಿತೇರು. ನಮ್ಮ ಇತ್ತೆ ಎಂಕ್ ಇತ್ತೆ ರಪ್ಪ ಪೋದು vote ಪಾಡೊಡು. ಎಸ್, ಇಡೆ ರೀಚ್ ಆವೊಂದು ಬತ್ತೆ. ಎಂಕಲ್ನ ನೀರ್ ಮಾರ್ಗಡ್ದು ಒಂಜಿ ಪಿರವುದ ಸ್ಟಾಪ್, ಪಿರವುದ ರಡ್ಡನೇ ಸ್ಟಾಪ್ ಪಿರವುದ ಭಟ್ರಕೋಡಿ ಪಂಡ್ದ್ ಅಲ್ಪ ಒಂಜಿ ಶಾಲೆ ಉಂಡು. ಅಲ್ಪ ನಮಕ್ vote ಪಾಡ್ರೆ. ಅಂಚನೆ ರೀಚ್ ಆಯೆ. ದಾಯೆ ಪಂಡ ನಮಕ್ ಆಜಿ ಗಂಟೆಗೆ ಕ್ಲೋಸ್ ಅದ, ಅಂಚ ರಪ ರಪ ಬರ್ಕಂದ್. ಇತ್ತೆ ಪೋಪುನು, vote ಪಾಡ್ನು, ಬರ್ಪುನು ಪೋದರ್ಕ. ಮೂಲ ಅವಸ್ಥೆ ತುಲೆ, vote ಪಾಡ್ನ ಗಡಿ ಬಿಡೇಟ್ ಬಿರೆಲ್ದ ತುಂಡೆ ಇಜ್ಜಿ. ಇಲ್ಲಗ್ ರೀಚ್ ಆಯ, ಅಲ್ಪ vote ಪೂರ ಪಾಡ್ದು ಬತ್ತದು. ಇತ್ತೆ ಮುಲ್ತುರ್ದು ಮೊಕ್ಲೆನ್ ಇಡೆಗ್ ಓಟುಗ್ಲೆ ತುಂಬೆರನು ಬಾಲೆ ಅಲ್ಪ ಇಲ್ಲದ. ಅಂಚ ಅದ್ ಯಾನ್ ಪಂದಿತ್ತೆ ಬರ್ಪೆ ಅಂದ್ ಒಟ್ಟಿಗೆ ಪೋಯಿಂದು. ಅಂಚ ನಾನು ಪ್ರೋಗ್ರಾಮ್ಲ ಬೇಗ ಆಂಡ್. ಅಂಚ ಇತ್ತೆ ಮೊಕುಲು ರೆಡಿ ಆತೆರ್. ಇತ್ತೆ ಒಟ್ಟಿಗೆ ಕರೆಕ್ಟ್ ಟೈಮ್ ರೆಡಿ. ಹಾ, ರೆಡಿಯಾ? ಬಾಬಾದ ವೋಟರ್ ಐಡಿ ಬತ್ತೊಂದನ? ಹಾಯ್ ಬಿಟ್ಟೆ, ಬಾಲದ ವೋಟರ್ ಐಡಿ ರೆಡಿ ಉಂಡದ? ಪೋಯ್ ಅಪ್ಪಲಿ vote ಪಾಡ್ಗ ಬಲೆ.
ವೋಟರ್ ಐಡಿ ಬಾಲೆದತ್ತೆ ಎನ್ನನೆ ತಿಕ್ಕಿದಿಜ್ಜಿ.
ತಿಕ್ಕಿದಿಜ್ಜ?
vote ಉಂಡು, ವೋಟರ್ ಐಡಿ ಮಾತ್ರ ಕೊಡ್ತಿದ್ದೆ.
ಬಲೆ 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 ಬಲೆ, vote ಪಾಡ್ಗ. ಚಿಕಿನಿ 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 ಚಿಕಿನಿ. ಏರಿಯವು ಏರಿಯವಾಗೆ ಏರೆ. ಮೇಡಮ್ ನಮ್ಮಲು ವೋಟಿಂಗ್ ಆದ್ ದಾದನ ಡೀಪ್ ಡಿಸ್ಕಷನ್ ಆವೊಂದುಂಡು. ಆಶಾ ಕಾರ್ಯಕರ್ತೆರ್ ಯಾರು ಗುರ್ತದಾರ್ ತಿಕ್ಕೀರ್. ಹೆಚ್ಚಿನ ಅಂಶ ನೆಕ್ಸ್ಟ್ ಬಿಟ್ಟೆ ಓಟು ಗುಂತೋಲ್ ತೋಜೋಡು. ಅಂಚಾದ್ ದಾದನ ಡೀಪ್ ಡಿಸ್ಕಷನ್ ಆವೊಂದುಂಡು. ತುಕ ದಾದ ಅಂದ್ ಕೇನ್ಗ. ಬರಡ್ ಬರಡ್ ಬರಡ್.
ಅನೇ vote ಅಂಡಿ. ಎಸ್, vote ಬಾರ್ದು ಬರ್ತೀರಿ.
ಬಾಬಾ ದೊಂಬು.
ಭಾರ್ಗವಿ ನಮ್ಮ vote ಬಾರ್ದು ಬರ್ತೀರಿ. ಭಾರ್ಗವಿ ನಮ್ಮ vote ಬಾರ್ದು ಬರ್ತೀರಿ. ಅಕ್ಲು
ಕ್ಲೋಸ್ ಆಫೀಸ್ ಬರ್ತಾರೆ ಅವು ಬಾಬಾ ದೊಂಬುಡು ಪೋಲೆ ಬಂದು ವಿಷಯ ಗೊತ್ತಾಂಡ್ ಹೆಂಗ್ ಗೊತ್ತಾಂಡ್.
ಗೊತ್ತಲ್ಲ ವಿಷಯ? ಹಾಯ್ ಕುಂಟಿಯಮ್ಮ, ಹಾಯ್.
ಎಕ್ಕದ ಕೊಟ್ಟು ನಲೆ.
ಓ ಪಾಪ, ಅಪರೂಪ ಒಂದೊಂಜಿ ಸುರ ನೆಕ್ಕದ ಕುಟ್ಟುನ ನಾರ್ಮಲ್ಗೆ ಅಣ್ಣ ನಮಕ್ ತುನಾಗ ಪಾಪ ಹಿಂಸೆ ಆಪುಂಡು. ಎಸ್, ಎಲ್ಲ ತೊಟ್ಲಲ್ಲಿ ಪಿದಾಡ್ರೆ ಮೊಕಲ್ನ ಅಂಚಾದ್ ಇತ್ತೆ ಪೂರ ಚೂರು ಚೂರು ಲಗೇಜ್ ಹಿನಿಯೇ ದಿಯೊಂದುಲ್ಲ. ದಾಯೆ ಪಂಡ ಎಲ್ಲ ಕಾಂಡೆ ಮೊಕಲ್ನ ಕುಟುಂಬದ ಕುಟುಂಬದ ಹ್ಮ್
ಎನ್ನ ಲಗೇಜ್ ಇತ್ತ ತೊಟ್ಲೆಲ್ಲ ಬೈದಿನಿ ಯಾನ್ ಅಂಡ ಎನ್ನ ಒಂಜೇ ಬ್ಯಾಗ್ ಉಪ್ಪು ನಿಕಲ ರಡ್ಡ್ ಜನ ರಡ್ಡ್ ಬ್ಯಾಗ್.
ಎನ್ನೆಲ್ಲ ಬಾಲೆದೆಲ್ಲ ಫುಲ್ ಬ್ಯಾಗ್ ಎಲ್ಲ ಕಾಂಡೆ ಮುಲ್ಪ ಕುಟುಂಬದ ಮೊಕಲ್ನ ಕುಟುಂಬದ ಒಂಜಿ ಕೋಲ ತಂಬಿಲ ಪೂರ ಉಂಡು, ಐಕ್ ಪೋಯೆರುಂಡು.
ಕೋಲ ತಂಬಿಲ ಮತ.
ಅಲ್ತದ ಬೊಕ್ಕ ಸೀದಾ ಇಲ್ಲಗ್ ಪೋಪುಂಡು. ಅಂಚಾದ್ ಚೂರು ಬ್ಯಾಗ್ ಪೂರ ಅಡೆಗೆ ಅಡೆಗೆ ಪ್ಯಾಕಿಂಗ್ ಮಂತುದು, ಪ್ಯಾಕಿಂಗ್ ಪೂರ ಮಂತಿತ್ತಲ್ ರಪ ರಪ ಗಾಡಿ ರಪ ದೀಪುಂಡು ಸ್ವೈಂಕ್.
ದೂರ ಒಲ್ಪಕ್ಕೆ ಈ ಸಲದ.
ಬಾರಿ ಮಲ್ಲ ಕಾರ್ಯಕ್ರಮ, ಅಂಚಾದ್ ಪೂರ ಲಗೇಜ್ ಒಟ್ಟಿಗೆ. ಜಾರ್ಖಂಡ್ ಜಾರ್ಖಂಡ್
ಜಾರ್ಖಂಡ್ ಪೋದು ಬರ್ತೇನೆ.
ಜಾರ್ಖಂಡ್ ಒಂಜಿ ಬಾರಿ ಮಲ್ಲ ಕಾರ್ಯಕ್ರಮ ಇರತ್ತೈನಿಂತ ಒಂದ್ ತಿಂಗಳ
ಜಾಲಿ ಆವದ.
ಪೂರ ಪ್ಯಾಕಿಂಗ್ ಒಟ್ಟಿಗೆ ಕೊಡು.
ಜಾಲಿ ಜಾಲಿ ಮೋನೆ ತೆಲಿಕೆ ಉಂಡು.
ಈ ಸೆಕೆ ಕೊಂಜಿ ಬಾರ್ ಲೈಕ್ the drink ready ಆವೊಂದುಂಡು. ಮೂಲು ಮಾಮು ಬೊಂಡ ಗೆತ್ತೊಂದುಲ್ಲೆರ್. ಇತ್ತೆ ಪಂಡ ಬೊಂಡ ಕಂತ್ ಪಾಡಿಯೆರ್ ತೋಟರ್ದ್ ಮಲ್ಲ ಮಲ್ಲ ಬೊಂಡ. ಅಂಚಾದ್ ಊರ್ದ ಬೊಂಡ ಬಾರ್ ಲಾಯ್ಕ್ ಆಪುಂಡು. ದಾಯೆ ಪಂಡ ಇತ್ತೆ ಊರ್ದ ಬೊಂಡ ತಿಕ್ಕುನು ಬಾರಿ ಕಡಿಮೆ. ಬಾರ್ ಲಾಯ್ಕ್ದ ಒಂಜಿ ಒಂಜಿ ಐನ್ ಆಜಿ ಜನ ಪರ್ಪುನ ಅಂಚಿನ ನೀರು ಉಪ್ಪು ಐಟ್. ದಾಯೆ ಪಂಡ ಆತ್ ಮಲ್ಲ ಬೊಂಡ. ಬಲೆ ಊರ್ದ ಬೊಂಡ ಬರ್ದು ಅಕ್ಕ.
ಈ ಅಂಕಿರಾಡೆ ಸರ್ಕಸ್ ಅನ್ಪುನಗಲ ಗೊತ್ತಿಜ್ಜಿ ವೀಡಿಯೋ ದೆಪ್ಪೆರೆ. ಯಾ ಬಂಡಿರ್ತೀನಿ ಉಂತ್ಲೆಪ್ಪ ಯಾ ಬರ್ಪೆ ಹೆಲ್ಪ್ ಮನ್ಪೆ.
ಊರ್ದ ಬೊಂಡ ಬಾರ್ ಲಾಯ್ಕ್ದ.
ರೋಡ್ ಸೈಡ್ ಊರ್ದ ಪಡಿಕೆ ಏತಲ ತಿಕೊಂಡು ಬೋಡಾಯ್ನತ್ ಬರಂದು ಪೋಯಿ.
ಉಂದು ಬಾಲೆದ ವಾರ್ಡ್ರೋಬ್. ಉಂದೆನ್ ಎಂಕುಲು ಲಾಸ್ಟ್ ಟೈಮ್ಲ ಒಂಜಿ ವ್ಲಾಗ್ ಸೋಪಾದಿತ್ತೆ ಎಂಕಲ್ನ ಕುಡೊಂಜಿ ಚಾನಲ್. ಉಂದೆನ್ ಬಾರಿ ಬಂಗದ ಬೇಲೆ ಪಂಡ ಉಂದೆನ್ ಫಿಟ್ ಮನ್ಪುನ. ಆನ್ಲೈನ್ ತಿಕ್ಕುಂಡು ಹೆಚ್ಚಿನಕುಲು ಉಪ್ಪುಂದು. ಉಂದು ಇತ್ತೆ ಅಡೆಗ್ ಪೋಪುನ ಶಿಫ್ಟ್ ಆಪುನ. ಅಂಚ ಪೂರ ಕದೆತುದು ಇತ್ತೆ ಕೊನೊಪುನ ಒಂಜಿ ಮಲ್ಲ ಬೇಲೆ. ಇತ್ತೆ ಕೊಡ ಪೋದು ಅವ್ಲು ಪೋದು ಫಿಟ್ ಮನ್ಪೊಡು. ಏಯ್ ಚಿಕಿನಿ ಬಿಟ್ಟೆ, ಚಿಕಿನಿ ಬಿಟ್ಟೆ.
ಹೌದಪ್ಪ.
ಜೋಕುಲು ಬುಳಿಪಾಡು ನಲಿಪಾಡು ತೆಲಿಪಾಡು ಅವೊಂಜಿ ಖುಷಿ ಅತ್ತ.
ನಾಚಿಕೆ.
ಎಸ್, ಇನಿ ಎಂಕುಲು ಕೋಡೆ ಬಂದಿತ್ತು. ಇನಿ ಒಂಜಿ ಮೊಕಲ್ನ ಕುಟುಂಬದ ತಂಬಿಲ ಅಂಚ ಕೋಲ ಪೂರ ಉಂಡು. ಅಡೆ ಒಂಜಿ ಪೋದು ಅಲ್ತರ್ದು ಬೊಕ್ಕ ಸೀದಾ ಉರ್ವದ ಇಲ್ಲಗ್ ಪೋಪುನು. ಅವೇ ಇನಿ ಅಕಲ್ನ ಮುಲ್ಪರ್ದು ತೊಟ್ಲಲ್ಲಿ ಪಿದಾಡ್ರೆ. ಪಂಡ ಮುರಣಿ ಎಂಕುಲು ಉರ್ವದ ಇಲ್ಲ ಪೋದು ಒಂಜಿ ಪೇರೂರು ಕರ್ಪಾದ ಪೂರ ಕುಲ್ದಿತ್ತ. ಆಂಡ ಮುಲ್ತುರ್ದು ಪೋಯರೆ ಇನಿ ಅಂಚಾದ್ ಇನಿ ಪೂರ ಅಲ್ತುಲೆ ನಿಕ್ಲೆ ಪಿರವು ತೂನ ಗೊತ್ತಾವು, ಪೂರ ಫುಲ್ಲು ಪ್ಯಾಕ್ ಆತುಂಡು ಫುಲ್ಲು. ಅಂಚತ್ತೆ ಆಲ್ಮೋಸ್ಟ್ ಪೂರ ರೆಡಿ ಆತು. ನಾನು ಬಾಲೆ ಪಾಪ ಬುಲ್ತಲ್ಲ, ಅಂಚ ಚೂರು ತಲೆಗೆ ಫೀಡ್ ಕೊರ್ದು ನಾನೈತೆ ಪಿದಾಡ್ನು. ಚಕ್ಲಿಗೆ ಅಂಚ ಅಕ್ಲಿಗಿತ್ತೆ ವೇಟಿಂಗ್ ಪೋಯ್. ಸಪ್ಪೆಲ ಮಗಲ್ಲ ರಡ್ಡ್ ಜನ ಬತ್ತೀರಿ, ನಾನು ಪಿದಾಡ್ನು. ಓಯ್ ಶಿಕಿನಿ ಬಿಟ್ಟೆ. ಅದು ಪಾಪ ದೊಂಬು ಪಿದಾಯ್ಡು, ಅಂಚಾದ್ ಚೂರು ಕವರ್ ಮಂತೊಂದು ಮಾಡ್ದೆ. ಇತ್ತ ದೊಂಬು ಬಾರಿ ಡೇಂಜರ್ ಜೋಕ್ಲೆಗಂತೂ, ಮಸ್ತ್ ನಮಕೆ ಆಪುಜಿ. ಅಂಚಾದ್ ಇತ್ತೆ ಬೇಗ ಪೋಡು, ಲೇಟ್ ಆತದೆ. ಲಕ್ಕಿರ ಬೇಗ ಲಕ್ಕದ ಆಜಿ ಗಂಟೆಗೆ. ಅಂಡ ಟೈಮ್ ಇಂಚ ಪೋತ್ ಪೋಪುಂಡೆ ಗೊತ್ತಾಪುಜಿ.
ಎಂಕುಲು ಆರು ಏಳು ಅರೆಕ್ ಲಾಕುದಿ.
ಟೈಮ್ ಭಯಂಕರ ಫಾಸ್ಟ್ ಪೋಪುಂಡು ಇತ್ತೆ. ಯಾನ್ ಪಂಡ ಚೂರು ಒಂಜಿ ಒಂಜರೆ ಗಂಟೆ ಲೇಟ್ ಆತು. ಬೊಕ ಅಂಚ ಅಂಚ ಅದು ಇತ್ತೆ ಎಂತು ಪಿದಡಿಯ
ಅವು ಪಂಡ ಚೂರು ಪ್ಯಾಕ್ ಮಾತ ಮನ್ಪೆರಿತ್ತಂಡ ಅಂಚ ಚೂರು ಗಡಿ ಬಿಡಿ.
ಅಂದ್ ಆಲ್ರೆಡಿ ಆಲ್ಮೋಸ್ಟ್ ಕೋಡೆ ಕೋಡೆ ವೀಡಿಯೋ ತೂಪಾಯ್ತು. ಕೋಡೆ ಆಲ್ಮೋಸ್ಟ್ ಪ್ಯಾಕ್ ಮಂದ, ಚಿಲ್ಲರ್ ಚಿಲ್ಲರ್ ಕೆಲವು ಐಟಮ್ ಬಾಕಿ ಇತ್ತನು. ಅಂಚ ಅದು ದೇಪಂಡ ಅಲ್ತೆ ಪೋಪುನತ, ಅಂಚ ಅದು ಕೂಡ ಬರ್ರೆ ಆಪುಜಿ. ತುಕ ಪೋದು ಬರ್ಕ. ಮೊಕಲ್ನ ಕುಟುಂಬದ ಈ ಒಂಜಿ ಪಂಡಂದು ಐನ್ ವರ್ಷದ ಬೊಕ್ಕದಾದನ ಆತಿನ ಅಂದ್ ಈ ಕೋಲ ಸೇವೆ. ಅಂಚಾದ್ ಬಾರಿ ಒಂಜಿ ಮಸ್ತ್ ಗೌಜಿಡ್ ಮಂತುದೆರ್. ಎದುರು ತೂ ತೂಯರ್ ನಿಕುಲು ದ್ವಾರ ಪೂರ ಪಾಡ್ದು. ಮತ್ತೆ ನೆಕ್ಸ್ಟ್ಗ್ ನನೊಂಚೂರು ಉಪ್ಪುಂಡು ಪೋಯರೆ. ಆಲ್ಮೋಸ್ಟ್ ಎಂಕುಲು ಕೈತಲ್ ರೀಚ್ ಆಯ. ಆಲ್ರೆಡಿ ಚೂರು ಲೇಟ್ ಆತಂಡ್. ಉಂದೆಂದುವೆ ಮೊಕಲ್ನ ಕುಟುಂಬದ ಇಲ್ಲ್. ಮುಲ್ಪ ನಾಗನ ಕಟ್ಟೆಲ ಅಲ್ಪನೆ ಉಂಡು. ಅಂಚಾದ್ ಕಾಂಡೆ ಪೇರ್ ಮೈಪುನ ಪೂರ ಅಲ್ಪ ಒಂದು ಆದ್ ಅಲ್ಪ ಇತ್ತೆ ಆಲ್ಮೋಸ್ಟ್ ಮಸ್ತ್ ಜನ ಬೈದೆರ್ ಆಲ್ರೆಡಿ. ಮುಲ್ಪ ಭಂಡಾರ ಪಿದಯಿ ಕನವೊಂದುಲ್ಲೆರ್ ದೇವೆರ್ನ ಮುಗ ಪೂರ. ಅಂಚಾದ್ ಬಯ್ಯದ ಕೋಲಗ್ ಪೂರ ರೀತಿದ ತಯಾರಿಲ ಆವೊಂದುಂಡು. ಮಧ್ಯಾಹ್ನ ವನಸ್ಲ ಅವ್ಲು ಇತ್ತಿನ. ಆಂಡ ಎಂಕುಲು ವನಸ್ ಮಂತುದು ರಪ್ಪ ಪಿದಡೊಡಿತ್ತಂದೆ ಅವನ ಎಂಕ್ಲೆ ಬೇತೆ ಕಡೆ ಪೋಯರೆ ಪೂರ ಇತ್ತಂಡ್. ಅಂಚಾದ್ ಎಂಕುಲು ಉಂದು ಪೂರ ಆದ್ ಕೈ ಪೂರ ಮುಗಿದು ಬೊಕ ಪಿದಡಿಯ. ಬೊಕ ಮಲ್ಲ ಅಮ್ಮಲ ಮೆಗ್ದಿಲ ಅಡೆಗ್ ಬರ್ಪೆ ಅಂದ್ ಪಂದಿತ್ತೆರ್.
ಮೂಲು ಬಾರ್ ಲೈಕ್ the ಬಚ್ಚಂಗಾಯಿ ಜ್ಯೂಸ್ಲ ಐಸ್ ಕ್ರೀಮ್ the ವ್ಯವಸ್ಥೆ ಮೂಲು ಮಂದಿತ್ತೀರ. ಅವು ನಿಜವಾಗ್ಲೂ ಮಸ್ತ್ ಖುಷಿ ಅಂತ ದೇವಡ ದುಂಬೆ ಸೆಕಿ ಕಾವೊಂದಿಜ್ಜಾಂಡ್ ರಾಪ್ಪ ಬತ್ತ ರಡ್ ರಡ್ ಲೋಟೆ ಬರ್ನಿ ಬೊಕ ಐಸ್ ಕ್ರೀಮ್ ನಮ್ಮ ಅಮೂಲ್ ದಕಲ ಬರ್ಬೇನಾ ಅಲ್ತ್ ಪಿದಾಡ್ದು ಕೋಲ ಎಸ್ ಅಲ್ತ್ ಕುಟುಂಬದ ಇಲ್ಲಡ್ದು ಪಿದಾಡ್ದು ನಾವು ಪೋನುಲ್ಲ. ಸ್ವಲ್ಪ ವಾಮಂಜೂರ್ದ ಅಲ್ಪ ನಿಜವಾದ ಬರೋಣ ಮಸ್ತ್ ಶೋಕ ಒಂದುಂಡು ರೋಡ್ ಮಾತ ಮಸ್ತ್ ಅಗೇಲ ಒಂದುಂಡು ಈ ಗುರುಪುರ ರೋಡ್ ಪೂರ. ಆಂಡ ಇತ್ತೆ ಪಂಡ ಬೇಲೆ ಒಂದು ಪುನರ್ದ ಹತ್ರ ಒಂಚೂರು ಕಷ್ಟ ಮುಗಿನ ಮುಟ್ಟ ದಾಲ ಮನ್ಪುಲಗಿಜ್ಜಿ. ಫುಲ್ ಟ್ರಾಫಿಕ್ ಜಾಮ್ ಆತನ ನಮ್ಮ ಎದುರು ಒಂಜಿ ಮಲ್ಲ ಕ್ರೇನ್ ಪೋವೊಂದುಂಡು ಅಂಚಾದ್. ಆಂಡ ಬಾರ್ ಲೈಕ್ ಆಪುಂಡು ಮಾತ್ರ ಒಂದು ಫುಲ್ ಕಂಪ್ಲೀಟ್ ಆಯ್ಬಕ. ಚತುಷ್ಪಥ ಸುಯಿಂಕ ಬೋಲಿ ಸುಯಿಂಕ ಅಂದ್ ಅಲ್ಪ ಗುರುಪುರ ಸಂಕದ ಅಲ್ಪಲ ಒಂಜಿ ಶಾರ್ಟ್ ಕಟ್ ಮಂದಿರ್ ಬಾರಿ ಪೊರ್ಲಾತನ ಪೂರ. ಆಯ್ತಪ್ಪ ಮನಸಾಂಡೆ
ಒಟ್ಟಾಶಿ ದೊಂಬ.
ದೊಂಬುದ ಪಂದು ಪ್ರಯೋಜನ ಇಜ್ಜಿ ಪಂಡನಲ ದಿನ ಪೋಯ್ಲಕ ಶೆಕೆ ಜಾಸ್ತಿ ಆವೊಂದು ಆವೊಂದುಂಡತ್ತಂದೆ ಕಮ್ಮಿ ಆಪುನ ತೋಜ್ಜಿ. ಪಿದೈ ಪೋಯರ ಆಪುಜಿ ಆತ್ ದೊಂಬು ಪಾಪ ಇಂಚ ಪೋಪೆರ ಕೆಲವರು ನಡತೊಂದು ಬಾರಿ ಬೇಜಾರಾಪುಂಡು.
ಬಾಳೆ ಬಾರಿ.
ಬಾಲೆಂ ಪತ್ತೊಂದು ಮಸ್ತ್ ಕಷ್ಟ. ಯಾ ನಮ ಕೆಲವರ ಒರಿಯ ಪೋವೊಂದು ಉಪ್ಪುನಗ ಕೆಲವರ ದೊಂಬುಡು ರಾಪು ಅಂತಲ್ಲೇ ತುಂಬ ದಯಮಂತದ ಮಾತಾಡಲ್ಲ ಕಾರಿತ್ತಿನಕುಲು ತೂದು ಏರೇರೆಂದು ಪ್ರಾಯದಕುಲು ಇತ್ತನ ಪೂರ ರೋಡ್ ನಡ್ತೊಂಬ ಇತ್ತನ ದಯಮಂತದಕ್ಲೆಗ್ ಒಂಜೊಂಜಿ ಡ್ರಾಪ್ ಕೊರ್ಲೆ. ನಮ್ಮ ದಾಪುನ ಅಂಚಿನ ಒಂಜಿ ಇಲ್ಲೆಲ್ಲಿಯ ಸಹಾಯ. ದಯಪಂಡ ಇತ್ತೆ ದೊಂಬುಗು ಪಾಪ ಕೆಲವರಿಗೆ ತರೆ ತಿರ್ಗುಂಡು ನಡ್ತೊಂದು ಜಾಸ್ತಿ ಪೋಂಡ. ಕೆಲವು ಏರಿಯಾಡ್ ಪೂರ ಬಸ್ ಉಪ್ಪುಜಿ ದಾಲ ಮನ್ಪುಲಗಿಜ್ಜಿ. ಅಂಚಾದ್ ಪೊಯ್ ನಾವು ಇತ್ತೆ ಇಲ್ಲಗ್ ಪೋಯ್. ಏರಿಯವು ಏರಿಯವು ಶಿಕಿನಿ ಮಿಟ್ಟೆ ಹಾ ಎಂಗ್ಲ ಮುಲ್ತೆಲ್ಲಡು ಪಂಡ ಒಂಜೊಂಜಿ ಸೆಟ್ಟಿಂಗ್ ಪೂರ ಆಲ್ಮೋಸ್ಟ್ ಎಂಕ್ಲು ಸಾಧಾರಣ ಮಂತಿತ್ತ. ಮುಲ್ಪ ಪಿದೈದ ಒಂಜಿ ಬಾಲ್ಕನಿಡ್ ಪಂಡ ರಡ್ಡ್ ಬಾಲ್ಕನಿ ಉಂಡತ ಐಟ್ ಒಂಜಿ ಬಾಲ್ಕನಿಡ್ ವಾಷಿಂಗ್ ಮಿಷಿನ್ ಪಾಯಿಂಟ್ ಪಿದೈ ಕೊರ್ತೆರ್. ಅಂಚ ಓಪನ್ ಇತ್ತುಂಡು. ಆಂಡ ನಿಜವಾದ್ಲ ಎಂಕ್ಲ್ನ ದನಿ ಮಸ್ತ್ ಒಂಜಿ ಎಡ್ಡೆ ಇತ್ತಿನೆಡ್ದಾತ್ರ ಯಾನ್ ಖಾಲಿ ಜಸ್ಟ್ ಅರೆಡ ಪಂದಿತ್ತ ಮಲ್ಲ ಪ್ಲ್ಯಾನ್ ಇತ್ತುಂಡುಗೆ ಇಂಚ ಇಂಚ ಒಂಜಿ ಕವರ್ ಮಂತಂದಾಂಡ ಮ ನನ ಮರಿಯಲ ಸ್ಟಾರ್ಟ್ ಆನಗ ಒಂಚೂರು ಸುಲಭ ಆಪುಂಡು. ಅಂಚಾದ್ ಆರ್ ಪಾಪ ಪೂರ ರೆಡಿ ಮಂತ್ ಕೊರಿಯೆರ್ ಪಟ ಪಟ ಅಂದ್. ಅಂಚಾದ್ ಮಸ್ತ್ ಖುಷಿ, ಮಸ್ತ್ thank you ಅರೆಗ್. ಅಂಚಾದ್ ಈ ವ್ಲಾಗ್ ನಾನು ಇಡೆಗ್ ಎನ್ ಎಂಡ್ ಮಂತೊಂದುಲ್ಲೆ. ನನ ನೆಕ್ಸ್ಟ್ ವೀಡಿಯೋಸ್ ನಿಕ್ಲೆಗ್ ತಿಕ್ಕುವೆ. ಅಡೆ ಮುಟ್ಟ ಮಾತೆಲ್ಲ ವೀಡಿಯೋಸ್ ತೂವೊಂದುಪ್ಪುಲೆ, ಇಂಚನೆ ಸಪೋರ್ಟ್ ಮಂತೊಂದುಪ್ಪುಲೆ. Thank you, thank you so much ಮಾತೆರೆಗ್ಲ.